ಪಡವೆ ಅಣ್ಣದೊಳಗೆ ನಿದ್ದೆ ಪಡವೆ. ಯುದ್ಧಕ್ಕೆ ಸಿದ್ಧನಾಗುವುದೊಂದು.
ಎದ್ದಳವು.
ಬಾಯಿ ಕಡೆ ಬಾ.
ಕುಮಾರ, ಕುಮಾರ, ಕುಮಾರ,
ಮದಾಂಧನು ಮೂರ್ಛವಾದನು.
ಕುಮಾರ,
ಇನ್ನು ನಮ್ಮ ಪರಿವಾರವನ್ನು ಕಳಿಸಿ ಈತನನ್ನು ನನ್ನ ಅರಮನೆಗೆ ತರುವಂತೆ ಮಾಡುವೆನು.
ಅಭಿಮನ್ಯು, ಪರಾಕ್ರಮಶಾಲಿಯಾದ ಪಾರ್ಥನ ಪುತ್ರನಾದ ನೀನು ಈ ರಾಕ್ಷಸನಿಂದ ಹತನಾದೆಯ. ನಿಮ್ಮ ತಂದೆಯವರು ಬಂದು ಕೇಳಿದ್ರೆ ನಾನು ಏನೆಂದು ಉತ್ತರಿಸಲಿ? ಕುಮಾರ, ಏನೇ ವಿಧಿಲೀಲೆ ಶೋಕದ ಕಾದಿರುವೆ ದೇವಾ, ಏನೇ ವಿಧಿಲೀಲೆ ಶೋಕದ ಕಾದಿರುವೆ ದೇವ, ಏನೇ ವಿಧಿಲೀಲೆ. ಕುಮಾರ, ಕುಮಾರ, ಲೀಲೆಯ ಅರಿಯದವರಿಗೆ ಸಲ್ಲದು ಈ ಜ್ವಾಲೆ ದೇವಾ, ಸಲ್ಲದು ಈ ಜ್ವಾಲೆ. ಹೃದಯ ಲೀಲೆಯ ಅರಿಯದವರೆಯ ಸಲ್ಲದು ಈ ಜ್ವಾಲೆ ದೇವಾ, ಸಲ್ಲದು ಈ ಜ್ವಾಲೆ. ಅರಿಯದಾದ ಈ ವಿಷಾದ ಕುಮಾರ, ಅರಿಯದಾದ ಈ ವಿಷಾದ ಆರಿಗಾಮೋದ ದೇವಾ, ಆರಿಗಾಮೋದ. ಏನೇ ವಿಧಿಲೀಲೆ ಶೋಕದ ಕಾಡಿರುಳೆ. ಕುಮಾರ, ನಿಮ್ಮ ತಂದೆಯವರು ಬಂದು ಕೇಳಿದ್ರೆ ನಾನು ಏನೆಂದು ಉತ್ತರಿಸಲಿ? ಎಲೆ ರಾಕ್ಷಸನೇ, ನನ್ನ ಮಗನನ್ನು ಈ ಸ್ಥಿತಿಗೆ ತಂದ ನಿನ್ನನ್ನು ನಾನು ಸುಮ್ಮನೆ ಬಿಡಲ್ಲ. ನಾನು ಕೃಷ್ಣನ ಸಹೋದರಿ ಆಗಿದ್ದ ಪಕ್ಷದಲ್ಲಿ, ಪಂಚ ಪರಾಕ್ರಮಶಾಲಿಯಾದ ಪಾರ್ಥನ ಪತ್ನಿಯಾದ ಪಕ್ಷದಲ್ಲಿ, ಇದು ನನ್ನ ಬಾಳುಗಳನ್ನು ನೀನು ಎದುರಿಸು.
ಅಮ್ಮ, ನನ್ನ ಕ್ಷಮಿಸು ತಾಯಿ, ನನ್ನನ್ನು ಕ್ಷಮಿಸು. ಅರೆಯದೆ ಈ ತಪ್ಪನ್ನು ಮಾಡಿದೆ. ನಾನೇ ಭೀಮಪುತ್ರನಾದ ಘಟೋತ್ಕಚನು, ನನ್ನನ್ನು ಕ್ಷಮಿಸು ತಾಯಿ. ನನ್ನ ತಮ್ಮನಾದ ಅಭಿಮಾನಿಯನ್ನು ಸೇದೋಚ್ಚುಪತರದಿಂದ ಎಚ್ಚರಗೊಳಿಸುವೆನು.
ಹಾಗೆ ಆಗಲಿ.
ಸಹೋದರ, ಮೇಲೇಳು ಸಹೋದರ.
ಕುಮಾರ, ಕುಮಾರ,
ಎಲ್ಲವೋ ರಕ್ಕಸನಮ ಏನನ್ನು ಈಗಲೇ ಸಂಹರಿಸಿ ಬಿಡುವೆನು.
ಬಾ ಸಹೋದರ ಬಾ, ನನ್ನನ್ನು ಸಂಹರಿಸು ಬಾ ಸಹೋದರ.
ಅಮ್ಮ, ಈತನ್ಯಾರು ತಾಯಿ ಈ ರೀತಿ ಮಾತನಾಡುತ್ತಿರುವಲ್ಲ?
ಕುಮಾರ, ಈತನು ಭೀಮಪುತ್ರ ಘಟೋದ್ಗಜ, ನಿನಗೆ ಅಣ್ಣನಾಗಬೇಕು ಕಂದ.
ಅಣ್ಣ, ಅರಿಯದೆ ನಿನ್ನ ಮೇಲೆ ಯುದ್ಧವನ್ನು ಮಾಡಿದೆ, ನನ್ನ ಅಪರಾಧವನ್ನು ಮನ್ನಿಸು ಅಣ್ಣ.
ಹೇಳು ಸಹೋದರ, ನಾವು ವೀರರು ಸೂರರು ಅಲ್ಲವೇ? ಇದರಲ್ಲಿ ನಿನ್ನ ಅಪರಾಧವೇನಿದೆ? ಅಮ್ಮ, ನಿಮಗಿಂತ ಕಷ್ಟ ಬರಲು ಕಾರಣವೇನು ತಾಯಿ?
ಘಟೋದ್ಗಜ, ಬಲರಾಮನಲ್ಲಿಗೆ ನಾನು ಹೆಣ್ಣನ್ನು ಕೇಳಲು ಹೋಗಿದ್ದೆನು. ಆತನು ಹೆಣ್ಣನ್ನು ಕೊಡಲು ನಿರಾಕರಿಸಿದನು. ಹಾಗಾಗಿ ಈ ನಿಶರಾತ್ರಿಯಲ್ಲಿ ನಾವು ಇಲ್ಲಿಗೆ ಬರಬೇಕಾಯಿತು ಘಟೋದ್ಗಜ.
ಅಮ್ಮ, ಬಿಡು ಬಿಡು ನಿನ್ನ ಮನದ ನಿರಾಸೆಯ,
ಕುಮಾರ,
ಬಿಡು ಬಿಡು ನಿನ್ನ ಮನದ ನಿರಾಸೆಯ, ಸಡಗರದಿ ಹೋಗಿ ತೋರುವೆನು ಶಶಿರೇಖೆಯ. ಅಮ್ಮ, ನಾನೀಗಲೇ ಅಂತಃಪುರಕ್ಕೆ ಹೋಗಿ ಶಶಿರೇಖೆಯ ವೇಷ ತಾಳಿ ಶಶಿರೇಖೆಯನ್ನು ಅಪಹರಿಸಿಕೊಂಡು ಬರೋನು. ನನಗೆ ಆಶ್ವಾಸಿಸು ತಾಯಿ.
ನಿನಗೆ ಮಂಗಳವಾಗಲಿ, ಹೋಗು
ಬೇಡ ಅಣ್ಣ, ಬೇಡ. ಆ ಬಲರಾಮನ ಸಂಬಂಧವೇ ಬೇಡ.
ಹೇಗೆ ತಮ್ಮ, ಬಲರಾಮನ ಸಂಬಂಧವೂ ಬೇಡವಾದರೆ ಆ ಶಶಿರೇಖೆಯ ಸಂಬಂಧವೂ ಬೇಡವೇ?
ಅಣ್ಣ, ನಿನ್ನ ಇಷ್ಟವಿದ್ದಂತೆ ಮಾಡು.
ಅಮ್ಮ, ನೀವಿನ್ನು ನನ್ನ ಅರಮನೆಗೆ ನಡೆಯಿರಿ.
ಹಾಗೆ ಆಗಲಿ ಘಟೋದ್ಗಜ. ಕುಮಾರ.